ಲೋಕಸಭಾ ಚುನಾವಣೆಯಲ್ಲಿ ಕುಂಚಿಟಿಗ ಒಕ್ಕಲಿಗ ಸಮುದಾಯಕ್ಕೆ ಸೇರಿದ ಮುರುಳೀಧರ್ ಹಾಲಪ್ಪ ಅವರಿಗೆ ಲೋಕಸಭಾ ಟಿಕೆಟ್ ಕೈತಪ್ಪಿದ ಹಿನ್ನೆಲೆಯಲ್ಲಿ congress ಹೈಕಮಾಂಡ್ ಒಳ್ಳೆಯ ಸ್ಥಾನಮಾನವನ್ನು ನೀಡಬೇಕೆಂದು ಕುಂಚಿಟಿಗ ಸಂಘದ ಕಾರ್ಯದರ್ಶಿ ಪುಟ್ಟಲಿಂಗಪ್ಪ ತಿಳಿಸಿದರು. ಗುಬ್ಬಿ ತಾಲೂಕಿನ ಚೇಳೂರಿನಲ್ಲಿ ಹಮ್ಮಿಕೊಂಡಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಜ್ಯ congress ಪಕ್ಷದಲ್ಲಿ ಹಗಲಿರುಳು ದುಡಿದು ಪಕ್ಷ ಸಂಘಟನೆಗೆ ಶ್ರಮಿಸಿದ ಮುರುಳೀಧರ್ ಹಾಲಪ್ಪನವರಿಗೆ ತುಮಕೂರು ಜಿಲ್ಲೆಯಲ್ಲಿ ಲೋಕಸಭಾ ಚುನಾವಣೆಗೆ ಟಿಕೆಟ್ ತಪ್ಪಿಸಿರುವುದು ತುಂಬಾ ನೋವುಂಟು ಮಾಡಿದೆ. ತಾಲೂಕಿನಲ್ಲಿ ಸುಮಾರು 27,000ಕ್ಕೂ ಹೆಚ್ಚು ಕುಂಚಿಟಿಗ ಮತದಾರರಿದ್ದು, ಯಾವುದೇ ಕ್ಷೇತ್ರದಲ್ಲಿ ಅವಕಾಶ ಸಿಗದೆ ವಂಚಿತರಾಗಿದ್ದೇವೆ. ನಮ್ಮಿಂದ ಪಕ್ಷಕ್ಕಾಗಿ ದುಡಿಸಿಕೊಂಡು ನಮ್ಮನ್ನು ಮೂಲೆ ಗುಂಪು ಮಾಡುವುದು ಸರಿಯಲ್ಲ. ಸಮಾಜ ಸೇವಕರಾದ ಮುರುಳೀಧರ್ ಹಾಲಪ್ಪನವರು congress ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರಾಗಿ ಸೇವೆ ಸಲ್ಲಿಸಿದ್ದು, ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಹೆಸರು ಮಾಡಿದ್ದಾರೆ. ಒಬ್ಬ ಪ್ರಜ್ಞಾವಂತ ಅನುಭವಿ ರಾಜಕಾರಣಿಗೆ ಕೆಲವರು ಕುತಂತ್ರ ಹೂಡಿ ಟಿಕೆಟ್ ಕೈತಪ್ಪಿಸಿರುವುದು ನಮ್ಮ ಸಮುದಾಯಕ್ಕೆ ಅವಮಾನವಾಗಿದೆ. ಆದರೂ ಸಹ ನಾವು ಯಾರನ್ನು ದ್ವೇಷಿಸದೆ ಪಕ್ಷದ ಸಿದ್ಧಾಂತಗಳಿಗೆ ಬದ್ಧರಾಗಿ ಪಕ್ಷಕ್ಕೋಸ್ಕರ ದುಡಿಯುತ್ತೇವೆ. ಮುರಳೀಧರ್ ಹಾಲಪ್ಪನವರಿಗೆ ಕೇಂದ್ರದಲ್ಲಿ ಉನ್ನತ ಸ್ಥಾನಮಾನ ನೀಡಬೇಕೆಂದು ಒತ್ತಾಯಿಸಿದರು.
ಕುಂಚಿಟಿಗ ಮಹಾಮಂಡಳದ ಅಧ್ಯಕ್ಷರು, ರಾಷ್ಟ್ರೀಯ ಅಧ್ಯಕ್ಷರು, ನಮ್ಮ ಚಿಂತಕರು, ವಿದ್ವನ್ಮಣಿಗಳು, ರಾಜಕೀಯ ಮುಖಂಡರೆಲ್ಲರೂ ಸಹ ಕೇವಲ ಇನ್ನೊಂದು ವಾರದಲ್ಲಿ ಒಂದು ಮೀಟಿಂಗ್ ಕರೆದ್ಬಿಟ್ಟು ತಮ್ಮದೇ ಆದಂಥ ನಿಲುವನ್ನ ನಾವು ತಿಳಿಸ್ಬೇಕಾಗುತ್ತೆ. ಲೋಕಸಭಾ ಚುನಾವಣೆಗೆ ತಮ್ಮದೇ ಆದಂಥ ಕಾರ್ಯತಂತ್ರಗಳನ್ನ ಎಣಿತೀವಿ. ಯಾಕೆ ಅಂತಂದ್ರೆ ರಾಜಕೀಯ ಪಕ್ಷಗಳಿಗೆ ಮಾತ್ರ ಹೈಕಮಾಂಡ್ ಐತೆ, ನಾವು ಸಹ ಪರೋಕ್ಷವಾಗಿ ಹಿಡನ್ ಅಜೆಂಡಾ ಇಟ್ಕೊಂಡಿದ್ದೀವಿ. ಕುಂಚಿಟಿಗ ಸಮಾಜಕ್ಕೂ ಸಹ ಒಂದು ಹೈಕಮಾಂಡ್ ಅಂತಕ್ಕಂಥದ್ದು ಇಟ್ಕೊಂಡಿದ್ದೀವಿ. ಕೇವಲ ಇನ್ನು 15 ದಿನದಲ್ಲೇ ಅದು ಸಹ ಪ್ರಸ್ತುತ ಆಗುತ್ತೆ. ಆನಂತರದ ದಿನಮಾನಗಳಲ್ಲಿ ಈ 5 ಲೋಕಸಭಾ ಕ್ಷೇತ್ರಗಳು, ಸನ್ಮಾನ್ಯ ಮಾಧ್ಯಮ ಮಿತ್ರರೇ ಬರ್ಕೊಳ್ಳಿ, 5 ಲೋಕಸಭಾ ಕ್ಷೇತ್ರಗಳು ಶಿವಮೊಗ್ಗ, ಹಾವೇರಿ, ತುಮಕೂರು, ಚಿತ್ರದುರ್ಗ, bengaluru ಗ್ರಾಮಾಂತರ. ಒಂದ್ ವೇಳೆ ಈ ಮನುಷ್ಯನಿಗೆ ಅನ್ಯಾಯವೇನಾರ ಆಗಿತ್ತು ಅಂತ ಅಂದ್ರೆ ಮುಂದಿನ ದಿನಮಾನಗಳಲ್ಲಿ 5 ಲೋಕಸಭಾ ಕ್ಷೇತ್ರಗಳಲ್ಲಿ ಏನಾರ ವ್ಯತ್ಯಾಸ ಆಯ್ತು ಅಂತ ಅಂದ್ರೆ ಅದರ ಫಲಶ್ರುತಿನೇ ಕುಂಚಿಟಿಗ ಸಮಾಜ, ಅದರ ಫಲಶ್ರುತಿನೇ ಕುಂಚಿಟಿಗ ಸಮಾಜ. ಇವತ್ತು ನಾವು ಕುಂಚಿಟಿಗರು, ಮುರಳೀಧರ ಹಾಲಪ್ಪನವರು ಕೇವಲ 1-2 ಕ್ಷೇತ್ರದಲ್ಲಿ congress ಪಕ್ಷ ಇದ್ದಂತ ಸಂದರ್ಭದಲ್ಲಿ ಇವತ್ತು ತುಮಕೂರು ಜಿಲ್ಲೆಯಲ್ಲಿ ಗುಬ್ಬಿ ಇರ್ಬೋದು, ತಿಪಟೂರು ಇರ್ಬೋದು, ಮತ್ತೆ ಮಧುಗಿರಿ ಇರ್ಬೋದು, ಪಾವಗಡ ಇರ್ಬೋದು, ಎಲ್ಲ ಭಾಗಕ್ಕೂ ಸಹ ತಾವು ಶಾಸಕರಾಗಿದ್ದೀವಿ ಅಂತ ಅಂದ್ರೆ ಯಾರೋ ಮುರಳೀಧರ ಹಾಲಪ್ಪನವರ 4 ವರ್ಷದ ಶ್ರಮದ ಬೆವರಲ್ಲಿ ಐತೆ.